ಚಿಕ್ಕಬಳ್ಳಾಪುರ ನಗರದಲ್ಲಿರುವ ಜಿಲ್ಲಾಸ್ಪತ್ರೆಯ ಆವರಣದಲ್ಲಿ ಕರ್ನಾಟಕ ಪುಲಕೇಶಿ ಸೇನೆಯ ರಾಜ್ಯಾಧ್ಯಕ್ಷರ ಹುಟ್ಟುಹಬ್ಬ ಹಾಗೂ ಅಂತಾರಾಷ್ಟ್ರೀಯ ವೈದ್ಯಕೀಯ ದಿನಾಚರಣೆ ಪ್ರಯುಕ್ತ ಸರ್ಕಾರಿ ಆಸ್ಪತ್ರೆಯ ವೈದ್ಯರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ಪುಲಕೇಶಿ ಸೇನೆಯ ರಾಜ್ಯಾಧ್ಯಕ್ಷರಾದ ಚಂದ್ರಶೇಖರ್ ಮಾತನಾಡಿ, ದೇಶದಾದ್ಯಂತ ಪ್ರತಿ ವರ್ಷ ಜುಲೈ ಒಂದರಂದು ರಾಷ್ಟ್ರೀಯ ವೈದ್ಯರ ದಿನವನ್ನು ಆಚರಿಸಲಾಗುತ್ತದೆ. ಜೀವ ಉಳಿಸಿದ ವೈದ್ಯರಿಗೆ ನಮ್ಮ ಗೌರವ, ಕೃತಜ್ಞತೆ ಮತ್ತು ಕೃತಜ್ಞತೆ ತೋರಲು ಈ ದಿನವನ್ನ ಆಚರಣೆ ಮಾಡಲಾಗುತ್ತದೆ. ರಾಷ್ಟ್ರೀಯ ವೈದ್ಯರ ದಿನವು ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ವೈದ್ಯರಿಗೆ ಗೌರವ ಸಲ್ಲಿಸಲು ಹಾಗೂ ರೋಗಿಗಳಿಗೆ ಸಾಂತ್ವನ ಮತ್ತು ಗುಣಪಡಿಸುವ ಅವರ ಸಾಮರ್ಥ್ಯವನ್ನ ಪ್ರಶಂಸಿಸಲು ಒಂದು ಅವಕಾಶವಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸರ್ಕಾರಿ ಜಿಲ್ಲಾಸ್ಪತ್ರೆಯಲ್ಲಿ ವೈದ್ಯರ ದಿನಾಚರಣೆಯನ್ನ ವೈದ್ಯರಿಗೆ ಅಭಿನಂದನಾ ಕಾರ್ಯಕ್ರಮ ಮುಖಾಂತರ ಆಚರಣೆ ಮಾಡಿದ್ದೇವೆ ಅಂತ ಹೇಳಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾಸ್ಪತ್ರೆಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಮಂಜುನಾಥ್, ಜಿಲ್ಲಾ ಶಸ್ತ್ರಚಿಕಿತ್ಸಾ ಅಧಿಕಾರಿಗಳಾದ ಮಂಜುಳಾ, ಡಾಕ್ಟರ್ ರಮೇಶ್ ಆರ್ಎಂ, ಜಿಲ್ಲಾ ಶಸ್ತ್ರಚಿಕಿತ್ಸಾಧಿಕಾರಿಗಳಾದ doctor Ramesh R M O, doctor ortho, doctor Mahesh, doctor Chaitra, doctor Nandakishore, doctor Gayathri, doctor Ramesh H, Karnataka ರಾಜ್ಯ ರೈತೋದಯ ಹಸಿರು ಸೇನೆಯ ಜಿಲ್ಲಾ ಅಧ್ಯಕ್ಷರು ಹೆಬ್ಬರಿ ಮುನಿಯಪ್ಪ, ನರಸಿಂಹಪ್ಪ, ಮುಖಂಡರು ಮಂಜುನಾಥ್, ಜೇಡರಹಳ್ಳಿ ರಾಮಸ್ವಾಮಿ ಹಾಗೂ ಇನ್ನಿತರ ಮುಖಂಡರು ಹಾಜರಿದ್ದರು. ವರದಿ ರಂಜಾನ್ ಮುಜಾವರ್, ಎಬಿ ನ್ಯೂಸ್ ಸಂಸ್ಥಾಪಕರು.
ಸೆಕೆಂಡ್ ನೋಡಿ ಹಂಗೆ.
ಡೀನ್ ಸರ್ ಅವ್ರಿಗೆ ನಮ್ಮ ಕರ್ನಾಟಕ ಪುಲಕೇಶಿ ಸೇನೆ ಮತ್ತು ಜುಲೈ ಮೂರು ಪ್ರತಿ ವರ್ಷ ಅಂತಾರಾಷ್ಟ್ರೀಯ ವೈದ್ಯರ ದಿನಾಚರಣೆ ಅಂತ ಜುಲೈ ಒಂದರಂದು ಆ, ಎಲ್ಲ ಇಡೀ ದೇಶಾದ್ಯಂತ ಮಾಡ್ತೀವಿ. ಅದೇ ರೀತಿ ಜುಲೈ ಒಂದರಂದು ಅಂತಾರಾಷ್ಟ್ರೀಯ ದಿನಾಚರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅನೇಕ ಕಾರಣಗಳಿಂದ ಈ ವಾರ ಎಲ್ಲ ಮಾಡ್ಬೋದು ಅಂತ ಯಾರೋ ಸ್ನೇಹಿತರು ಹೇಳಿದ ಮೇಲೆ, ಆಮೇಲೆ ಇವತ್ತು ಅಭಿನಂದನಾ ಸಮಾರಂಭ ಇಟ್ಕೊಬೇಕು ಅಂತ ಕಳೆದ ವರ್ಷ ಕೂಡ ಅಂದ್ಕೊಂಡಿದ್ವಿ. ಬಟ್ ಕಾಲ ಇವತ್ತು ಕೂಡ ಬಂತು. ಅದೇ ರೀತಿ ಇವತ್ತು.
ಸೂಪರಿಂಟೆಂಡೆಂಟ್ ಆದ ಮಂಜುಳಾ ಮೇಡಮ್ ಅವರೇ ಹಾಗೂ ನಿವಾಸಿ ವೈದ್ಯಾಧಿಕಾರಿಗಳಾದಂಥ ಡಾಕ್ಟರ್ ರಮೇಶ್ ಸರ್ ಅವರೇ ಹಾಗೂ ಮೆಡಿಸಿನ್ ಎಚ್ ಡಿ ಅಂತ ರಮೇಶ್ ಹಾಗೂ ಆರ್ಥೋಪೆಡಿಕ್ಸ್ ಅಂತ ಅನಂತ್ ಅವರೇ ಹಾಗೂ ಪಿಡಿಯಾಟ್ರಿಷಿಯನ್ ಆದ ಗಾಯತ್ರಿ ಮೇಡಮ್ ಅವರೇ ಹಾಗೂ ಆಪ್ಥಾಲ್ಮಜಿಸ್ಟ್ ಅಂತ ಮಹೇಶ್ ಅವರೇ ಹಾಗೂ ನನ್ನ ಎಲ್ಲ ಮಿತ್ರರೇ. ಸೊ ನಮಗೆ ಚಂದ್ರಶೇಖರ್ ಅವರು ಹೇಳಿದ್ರು, ಸರ್ ನಂದು ಬರ್ತಡೇ ಇದೆ, ಇವತ್ತೇ ಅವ್ರದ್ದು ಬರ್ತಡೇ, ಜೋರ ಚಪ್ಪಾಳೆ ಹೊಡೀರಿ ಇವತ್ತು. ಆ ಬರ್ತಡೇನ ವಿಭಿನ್ನವಾಗಿ ಆಚರಿಸ್ಕೊಳೋಣ ಸರ್, ಏನೋ ಒಂದು ಮಾಡೋಣ ಅಂತ ಇದ್ದೀನಂತ. ಏನ್ ಮಾಡ್ಬೇಕಪ್ಪ ಅಂತ ಕೇಳಿದಾಗ, ಇಲ್ಲ ಸರ್, ಇಲ್ಲಿ ನೀವು ಡಾಕ್ಟರ್ಗಳು ಇಷ್ಟೆಲ್ಲ ಕರ್ತವ್ಯ ನಿರಂತರ ಸೇವೆ ಮಾಡ್ತೀರಾ, ಅವ್ರಿಗೊಂದು ಸನ್ಮಾನ ಮಾಡಬೇಕು, ಮತ್ತೆ ಡಾಕ್ಟರ್ಸ್ ದಿನಾಚರಣೆ ಇದೆ, ಅದು ಎರಡು ಕ್ಲಬ್.